ಇವತ್ತು ನೋಡಿದ ಸಿನಿಮಾ ತುಂಬ ಖುಷಿ ಕೊಡ್ತು. ಯಾಕಂದರೆ ಮಿಕ್ಸ್ ಆಫ್ ಗುಡ್ ಕಾಂಟೆಂಟ್ ಮತ್ತು ಒಂದು ಟೆಕ್ನಿಕಲಿ ಬ್ಯಾಕ್ಡ್ ಒಳ್ಳೆ ಆ, ಚಿತ್ರೀಕರಣ, ಒಳ್ಳೆ ಒಂದು ಸಂಭಾಷಣೆ, ಅದ್ರ ಜೊತೆ ಸಂಗೀತ, ಇದೆಲ್ಲವನ್ನು ಎರಡೂ ಒಂದು ಬ್ಯಾಲೆನ್ಸ್ಡ್ ಆಗಿ ಇರೋ ಒಂದು ಸಿನಿಮಾ ನನಗೆ ಮರ್ಯಾದೆ ಪ್ರಶ್ನೆ ಕಾಣಿಸಿದ್ದು. ಎಲ್ಲದಕ್ಕಿಂತ ಹೆಚ್ಚಾಗಿ ಇದರ ಒಂದು ಕಾಸ್ಟ್ ಏನಿದೆ, ಆ ಪ್ರತಿಯೊಬ್ಬರು ನಟರು they have outperformed their best. ಒಂದೇ ಒಂದು ಲಾಸ್ಟಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ, ಒಳ್ಳೆ ಕನ್ನಡ ಸಿನಿಮಾ, ಕಾಂಟೆಂಟ್ ತುಂಬ ಚೆನ್ನಾಗಿದೆ, ಕತೆ ತುಂಬ ಚೆನ್ನಾಗಿದೆ, ಎಲ್ಲರಿಗೂ ಯಾವುದೋ ಒಂದು ರೀತಿಯಲ್ಲಿ ಟಚ್ ಆಗುವಂಥ ಸಿನಿಮಾ, ಎಲ್ಲರೂ ರಿಲೇಟ್ ಆಗ್ಬೋದು. ಬಂದು ಚಿತ್ರಮಂದಿರದಲ್ಲೇ ಈ ಸಿನಿಮಾನ ನೋಡಿ ಪ್ರೋತ್ಸಾಹಿಸಿ. ಹಸ್ದಿರೋ ಬಟ್ಟೆನಲ್ಲೂ, ಹಸ್ದಿರೋ ಹೊಟ್ಟೆನಲ್ಲೂ, ಹರಿದಿರೋ ಬಟ್ಟೆನಲ್ಲೂ ಒಂದು ಕನಸಿರುತ್ತೆ. ಆ ಕನಸಿಗಿಂತ ಮೀರಿ ಸ್ವಾಭಿಮಾನ ಇರುತ್ತೆ. ಆ ಸ್ವಾಭಿಮಾನಕ್ಕೆ ಇನ್ನೊಂದು ಹೆಸರು ಮರ್ಯಾದೆ ಪ್ರಶ್ನೆ.
ಪ್ರದೀಪ್ ಅವರು ಮಾಡಿರುವಂಥ ಈ ಒಂದು ಸಿನಿಮಾ ಇಡೀ ತಂಡಕ್ಕೆ ನಾನು ಒಂದು ಕೃತಜ್ಞತೆಯನ್ನು ಹೇಳ್ತೇನೆ. ಯಾಕೆಂತಂದರೆ ಇವತ್ತು ಬ್ಯಾಂಗ್ಳೂರು ಮಹಾನಗರಕ್ಕೆ ಒಳ್ಳೆ ಸಂದೇಶ ಕೊಡುವಂಥ ಸಿನಿಮಾ, ಅದರೊಳಗೂ ಯುವಕರಿಗೆ, ಯುವತಿಯರಿಗೆ ಈ ಸಿನಿಮಾ ನೋಡಲೇಬೇಕಾದಂಥ ಸಿನಿಮಾ. ಅವರಿಗೆ ಯಶಸ್ಸು ಸಿಗಲಿ, ಒಳ್ಳೇದಾಗಲಿ, ಮುಂದೆ ತೆಗೆಯುವಂಥ ಸಿನಿಮಾಗಳು ಅದು ಜಗತ್ ಪ್ರಸಿದ್ಧಿ ಆಗಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಒಂದು round entire South Bangalore trip ಹೊಡೆದಂಗೆ ಆಗೋಯ್ತು. ಫುಲ್ ನಾಸ್ಟಾಲಜಿಕ್ ಫೀಲ್ಸ್ ಬಂತು. ಚಾಮರಾಜಪೇಟೆ, ಜಯನಗರ, ಬಸವನಗುಡಿ ರೌಂಡ್ ಅಷ್ಟು ರಿಲೇಟಬಲ್ ಆಗಿದೆ ನನಗೆ ಮೂವಿ. ಪ್ರತಿ ಕ್ಯಾರೆಕ್ಟ್ರು ಅಂದರೆ ಎಲ್ಲೋ ನೋಡಿದ್ದೀವಿ ನಾವು ಅನ್ನೋ ಥರನೇ ಫೀಲ್ ಆಗ್ತಿತ್ತು. Middle class middle class feels ಇದ್ರು ಫಸ್ಟ್ ಕ್ಲಾಸ್ ಸಿನಿಮಾ ಇದು. ಎಲ್ಲರೂ ಇದನ್ನ ನೋಡಲೇಬೇಕು ಅಂತ ಅಂದರೆ ನಿಜಲ್ಲಿ ಕೋರ್ಕೋತಾ ಇದ್ದೀನಿ. ಅಂದರೆ people have to watch this movie to ಅಂದರೆ ಎಷ್ಟು ಎಷ್ಟೋ ಸಿನಿಮಾಗಳು ಇವಾಗ ಬರ್ತಿರೋದು ಸುಮ್ಮನೆ ನಾವು ಲೋಕಲಾಗಿ ಮಾಡಿದ್ದೀವಿ, ಲೋಕಲಾಗಿ ಮಾಡಿದ್ದೀವಿ ಅಂತಾರೆ. This is ಪಕ್ಕಾ ಬ್ಯಾಂಗ್ಳೂರ್ ಲೋಕಲ್ ಸಿನಿಮಾ. ಇದನ್ನ ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಪ್ರದೀಪ್, ಸೋಮ್ಯಾಜಿ, all the best.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.